Hello friends, creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ದಿಢೀರ್ ಉಪ್ಪಿನಕಾಯಿ ಮಾಡೋದು ಹೇಗೆ ಅನ್ನೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಊಟಕ್ಕೆ ಕೂತಾಗ ತಕ್ಷಣಕ್ಕೆ ಉಪ್ಪಿನಕಾಯಿ ಇಲ್ವಾ ಅಂತ ಕೇಳಿದ ತಕ್ಷಣನೇ ನಾವು ಮನೇಲಿ ಮಾವಿನಕಾಯಿ ಇತ್ತು ಅಂದರೆ ಆ ತಕ್ಷಣಕ್ಕೇ ನಾವು ಮಾವಿನಕಾಯಿ ಉಪ್ಪಿನಕಾಯಿನ ಮಾಡ್ಬೋದು. ಆ ಥರ ಸುಲಭವಾದ ವಿಧಾನದಲ್ಲಿ ಇವತ್ತು ನಾನು ನಿಮಗೆ ಉಪ್ಪಿನಕಾಯಿನ ತೋರಿಸ್ತಾ ಇದ್ದೀನಿ ನೋಡಿ. ಏನೇನು ಕಷ್ಟ ಇಲ್ಲ ಫ್ರೆಂಡ್ಸ್, ತುಂಬಾ ಸುಲಭ ನೋಡಿ. ಇಲ್ಲಿ ಮೂರು ತೋತಾಪುರಿ ಮಾವಿನಕಾಯಿನ ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ಚೆನ್ನಾಗಿ ನಾನು ತೊಳೆದುಬಿಟ್ಟು ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಸಣ್ಣದಾಗಿ ನೀಟಾಗಿ ಚೆನ್ನಾಗಿ ಇದನ್ನು ಹೆಚ್ಕೊಳ್ಳೋಣ. ಇದು ದೊಡ್ಡ ದೊಡ್ಡದಾಗಿ ಹೆಚ್ಕೊಳ್ಳೋಕೆ ಹೋಗಬಾರ್ದು, ಸಣ್ಣದಾಗಿ ಹೆಚ್ಕೋಬೇಕು. ಯಾಕೆ ಅಂತಂತಂದರೆ ಊಟದ ಜೊತೆಯಲ್ಲಿ ನೆಂಚ್ಕೊಳ್ಳೋದಕ್ಕೆ ಚಿಕ್ಕ ಚಿಕ್ಕದಾಗಿ ಹೋಳಿಗಳಿದ್ವು ಅಂತಂತಂದರೆ ತುಂಬ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ, ನೆಂಚ್ಕೊಳ್ಳೋದಕ್ಕೆ. ಆ ಕಾರಣದಿಂದ ಸಣ್ಣದಾಗಿ ಇಲ್ಲಿ ಹೆಚ್ಕೋಬೇಕಾಗುತ್ತೆ, ತುಂಬ ದೊಡ್ಡ ದೊಡ್ಡದಾಗಿ ಹೆಚ್ಕೊಳ್ಳೋದು ಬೇಡ. ಇವಾಗ ಅದಕ್ಕೆ ಹಾಕೋದಕ್ಕೆ ಏನೇನು ತೊಗೊಂಡಿದ್ದೀನಿ ಅಂತ ಇಲ್ಲಿ ನೋಡಿ. ಎರಡು ಚಮಚ ಬಂದು ಸಾಂಬಾರು ಪೌಡ್ರು, ಇಂಗು, ಹಾಗೆ ಅಚ್ಚ ಖಾರದ ಪುಡಿ, ಅರಿಶಿನ, ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪು, ಬೆಲ್ಲ. ಇದು ಬಂದುಬಿಟ್ಟು ನೋಡಿ ಇವಾಗ ಚೆನ್ನಾಗಿ ನೀಟಾಗಿ ಸಣ್ಣದಾಗಿ ನಾನು ಹೆಚ್ಕೊಂಡಿಟ್ಟಿರೋ ಅಂಥ ಮಾವಿನಕಾಯಿ. ಬೆಲ್ಲನ ಜಜ್ಜಿಟ್ಕೋಬೇಕು. ಬೆಲ್ಲನೂ ಕೂಡ ಜಜ್ಜಿಬಿಟ್ಟು ಇದಕ್ಕೆ ಸೇರಿಸ್ಕೋಬೇಕಾಗುತ್ತೆ. ಈಗ ಒಂದೊಂದಾಗಿಯೇ ಈ ಮಾವಿನಕಾಯಿಗೆ ಎಲ್ಲ ಸೇರಿಸ್ಕೊತ ಬರೋಣ ನೋಡಿ. ಇವಾಗ ಉಪ್ಪನ್ನ ಹಾಕ್ತಾಯಿದ್ದೀನಿ ನೋಡಿ. ಉಪ್ಪನ್ನ ಹಾಕಿಬಿಟ್ಟು ಹಾಗೆಯೇ ಇವಾಗ ಖಾರದ ಪುಡಿನೂ ಕೂಡ ಹಾಕ್ತಾಯಿದ್ದೀನಿ ನೋಡಿ. ಖಾರದ ಪುಡಿ ಒಂದು ಸ್ಪೂನು, ಆಮೇಲೆ ಅರ್ ಅರಿಶಿನ ಪುಡಿ ಒಂದು ಸ್ಪೂನು ಸಣ್ಣ ಸ್ಪೂನಲ್ಲಿ. ಹಾಗೆಯೇ ಇವಾಗ ಮಸಾಲೆ ಅಂದರೆ ನಾವು ಸಾಂಬಾರೇನು ಮಾಡ್ತೀವಲ್ಲ, ಸಾಂಬಾರಿಗೇನು ಹಾಕ್ತೀವಲ್ಲ ಅದೇ ಸಾಂಬಾರು ಪುಡಿನೇ ಇಲ್ಲಿ ಎರಡು ಸ್ಪೂನು ತೊಗೊಂಡಿದ್ದೀನಿ ನಾನು. ಸಾಂಬಾರು ಪುಡಿಯಲ್ಲಿ ಎಲ್ಲ ಪದಾರ್ಥಗಳು ಇರೋದ್ರಿಂದ ಇಲ್ಲಿ ನಾನು ಬೇರೆ ಥರದ್ದು ಯಾವುದೇ ರೀತಿಯ ಮಸಾಲೆನ ಮಾಡಿಕೊಂಡು ಇದಕ್ಕೆ ಹಾಕ್ತಾಯಿಲ್ಲ. ಈಗ ಎಣ್ಣೆ ತೊಗೊಂಡಿದ್ದೀವಿ ನೋಡಿ. ಎಣ್ಣೆನ ಒಲೆ ಮೇಲೆ ಇಟ್ಬಿಟ್ಟು ಬಿಸಿ ಆಗಿದ ತಕ್ಷಣ ಅದಕ್ಕೆ ನಾವು ಸಾಸಿವೆಯನ್ನು ಹಾಕ್ಕೋಬೇಕು. ಇದಕ್ಕೆ ಬೇರೆ ಇನ್ನೇನು ಪದಾರ್ಥ ಹಾಕೋದು ಬೇಡ, ಬರೀ ಸಾಸಿವೆ ಒಂದು ಹಾಕಿದ್ರೆ ಸಾಕು. ಜೀರಿಗೆ ಕೂಡ ಏನು ಹಾಕೊಳ್ಳೋಂಥ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ಈಗ ಸ್ಟೌವ್ನ ಆಫ್ ಮಾಡಿಬಿಡೋಣ. ಸ್ಟೌವ್ನ ಆಫ್ ಮಾಡಿಬಿಟ್ಟು ಇವಾಗ ಮಾವಿನಕಾಯಿಗೆಲ್ಲ ಏನು ಮಿಕ್ಸ್ ಮಾಡ್ಕೊಂಡಿದ್ವಲ್ಲ ಅದನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ಇಂಗು ಕೂಡ ಈ ಎಣ್ಣೆಗೆ ಸೇರಿಸ್ಕೋಬೇಕು. ಇಂಗು ಕೂಡ ಎಣ್ಣೆಗೆ ಸೇರಿಸ್ಕೊಂಡಿದ್ದಾಗಿದ ಮೇಲೆ ಇವಾಗ ಮಾವಿನಕಾಯಿ ಎಲ್ಲ ಕಲಿಸ್ಕೊಂಡಿರೋ ಅಂಥದ್ದನ್ನು ಇವಾಗ ಎಣ್ಣೆಗೆ ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಇವಾಗ ಇದನ್ನು ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ನೀಟಾಗಿ ಎಲ್ಲ ಕಡೆಗೂ ಕೂಡ ಆ ಎಣ್ಣೆ ಚೆನ್ನಾಗಿ ಕಲಿಬೇಕು. ಆವಾಗ ಖಾರ, ಉಪ್ಪು, ಅರಿಶಿನ, ಬೆಲ್ಲ ಎಲ್ಲನೂ ಕೂಡ ಚೆನ್ನಾಗಿ ಕಲ್ಕೊಳ್ಳುತ್ತೆ. ಚೆನ್ನಾಗಿ ಕಲ್ಕೊಂಡಿದ್ದಾಗಿದ ತಕ್ಷಣ ನಾವು ಇದನ್ನು ಒಂದು ಪ್ಲೇಟ್ಗೆ ಅಥವಾ ಒಂದು ಗಾಜಿನ ಬಾಟ್ಲ್ಗೆ ಏನಾದರೂ ತುಂಬಿಸಿಟ್ಕೊಂಡ್ಬಿಟ್ಟು ನಾವು ಫ್ರಿಜ್ಜಲ್ಲಿ ಇಟ್ಕೊಂಡ್ವಿ ಅಂದರೆ ಆರಾಮಾಗಿ ಮೂರು ನಾಲ್ಕು ದಿವಸ ಇದನ್ನು ಚೆನ್ನಾಗಿ ನಾವು ಯೂಸ್ ಮಾಡ್ಬೋದು. ಯಾವುದೇ ರೀತಿಯಿಂದ ಇದು ಕೆಡೋದಿಲ್ಲ. ಅಂದರೆ ಜಾಸ್ತಿ ದಿವಸ ಇಡೋಕ್ಕೆ ಹೋಗಬಾರ್ದು, ಒಂದು ಮೂರು ನಾಲ್ಕು ದಿವಸ ನಾವು ಫ್ರಿಜ್ಜಲ್ಲಿ ಇಟ್ಕೊಂಡು ಇದನ್ನು ಉಪಯೋಗಿಸ್ಕೋಬಹುದು ಫ್ರೆಂಡ್ಸ್. ನೋಡಿದ್ರಲ್ಲ ಎಷ್ಟು ಸುಲಭವಾಗಿದೆ ಅಂತ ಮಾವಿನಕಾಯಿ ಉಪ್ಪಿನಕಾಯಿ ಮಾಡೋದು. ನೀವು ಕೂಡ ಒಂದು ಸಲ ಈ ಥರ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಇದೇನು ವಿಡಿಯೋ ದೊಡ್ಡದಾಗಿಲ್ಲ, ತುಂಬ ಚಿಕ್ಕದಾಗಿದೆ. ಪೂರ್ತಿ ನೋಡಿ, ನೋಡಿಬಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಫ್ರೆಂಡ್ಸ್, ಇಷ್ಟೊತ್ತವರೆಗೂ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ನಮಸ್ಕಾರ.